ನಾನು ಸೆನ್ಸಾರ್ ಸಿನಿಮಾ ಸೆನ್ಸಾರ್ ಆದಾಗ ನನಗೆ ತುಂಬಾ ಬೇಜಾರಾಯ್ತು. ಯಾಕಂದ್ರೆ ಸೆನ್ಸಾರ್ ಅವರು ಬಾಂಗ್ಲಾದೇಶಿ ಅನ್ನೋ ಪದ ಉಪಯೋಗಿಸ್ಬೇಡಿ ಅಂತ ಹೇಳಿದ್ರು, ರೋಹಿಂಗ್ಯಾ ಅನ್ನೋದು ಉಪಯೋಗಿಸ್ಬೇಡಿ ಅಂತ. ನನಗೆ ಯಾಕೆ ಸರ್ ಇದು ಬೇರೆ ಸಿನಿಮಾದಲ್ಲೆಲ್ಲ ಉಪಯೋಗಿಸ್ತಾ ಇರಲ್ಲ? ಇಲ್ಲ, ಅದು ಕಂಪ್ನಿ ಪ್ರೋಟೋಕಾಲ್ ಇದೆ ಅಂತ. ಇಲ್ಲ ಸರ್, ಹೆಂಗಾಗತ್ತೆ? ತುಂಬಾ ಫೈಟ್ ಆಯ್ತು ನಮಗೆ ಅವ್ರಿಗೆ ಆಲ್ಮೋಸ್ಟ್. ನಾನೆಲ್ಲೂ ಪ್ರೆಸ್ಗೆ ಯಾವತ್ತೂ ಹೇಳಿಲ್ಲ, ಇವತ್ತು ನಿಮ್ಮ ಮುಂದೆ ನಾನು ಹೇಳ್ತಾ ಇದ್ದೀನಿ. ಆಮೇಲೆ ಕೊನೆಗೆ ಅದು ಒಂದು 30% ಯೂಸ್ ಮಾಡಿ, 70% ಯೂಸ್ ಮಾಡಿ ಅಂತೆಲ್ಲ ಹೇಳಿದ್ರು. ಸೊ ಇದೊಂದು ಸ್ವಲ್ಪ ವಿಷಾದನೆ ಆಯಿತು ನನಗೆ. ಯಾಕಂದ್ರೆ ನಾವೇನೋ ಒಂದು ರಿಯಲಿಸ್ಟಿಕ್ ಆಗಿ ತೋರ್ಸಕ್ ಹೊರಟಾಗ ನಮ್ಗೊಂದು ಸ್ವಲ್ಪ ನಮ್ಮವರೇ ಬಾರ್ ಹಾಕ್ಬಿಟ್ರೆ ಏನೋ ಅಂತ ಒಂದು ಸ್ವಲ್ಪ ಇದಾಯ್ತು ನಮಗೆ. ಅದನ್ನ ನಿಮ್ ಗಮನಕ್ಕೆ ಒಂದು ತರ್ತಾ ಇದ್ದೀನಿ ನಾನು, ಅದಕ್ಕೋಸ್ಕರ. ಸೊ ಇವತ್ತು ಬಂದು thank you launch ಮಾಡ್ಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು. ಆಮೇಲೆ ಇನ್ನೊಂದು ನನ್ನ ಪರ್ಸನಲ್ ರಿಕ್ವೆಸ್ಟು, ನನ್ನ ಪರ್ಸನಲ್ ಅಂದ್ರೆ ಇಡೀ ಭಾರತದ ಚಿತ್ರರಂಗ ಪರವಾಗಿ ನನ್ನ ರಿಕ್ವೆಸ್ಟ್. ನಮ್ಮ ದೇಶ ಇವತ್ತು ಸಿನಿಮಾ ರಂಗ, ಎಸ್ಪೆಷಲಿ ಭಾರತದ ಸಿನಿಮಾ ರಂಗ ಒಂದು 100,000 ಕೋಟಿ ಲಾಸ್ ಆಗ್ತಾ ಇದೆ. ಯಾಕಂದ್ರೆ ಪೈರಸಿ ತುಂಬಾ ಪ್ರಾಬ್ಲಮ್ ಆಗಿದೆ ನಮ್ಗೆ. ಇವತ್ತು ಸಿನಿಮಾ ಮಾಡ್ತೀವಿ, ನಾಳೆ ಟೆಲಿಗ್ರಾಮ್ ಅಲ್ಲಿ ಬಂದ್ಬಿಡ್ತಾ ಇದೆ. ಅದನ್ನ ತಾವು ದಯವಿಟ್ಟು ಸಂಸದಲ್ಲಿ ಮಾತಾಡಿ ನಮ್ಮ ಸಿನಿಮಾದವ್ರನ್ನ ಒಂದ್ ಸ್ವಲ್ಪ ಸೇವ್ ಮಾಡಿದ್ರೆ ಇನ್ನ ಲಕ್ಷಾಂತರ ಜನಕ್ಕೆ ಕೆಲಸ ಸಿಗುತ್ತೆ. ಇದು ನಿಮ್ ಕೈಲಿ ಆಗುತ್ತೆ ಅಂತ ನಾನು ಭಾವಿಸಿ ತಮ್ಮ ಒಂದು ಮನವಿ ಇದು ನನಗೋಸ್ಕರ, ಅದು ನಮ್ಮ ಚಿತ್ರರಂಗದ ಪರವಾಗಿ. ಅದಕ್ಕೆ ದಯವಿಟ್ಟು ತಮ್ಮ ಗಮನ ತರ್ತಾ ಇದ್ದೀನಿ. We are all blessed to have with you. ತುಂಬಾ thank you very much. ನಾನು ಸೆನ್ಸಾರ್ ಸಿನಿಮಾ ಸೆನ್ಸಾರ್ ಆದಾಗ ನನಗೆ ತುಂಬಾ ಬೇಜಾರಾಯ್ತು. ಯಾಕಂದ್ರೆ ಸೆನ್ಸಾರ್ ಅವರು ಬಾಂಗ್ಲಾದೇಶಿ ಅನ್ನೋ ಪದ ಉಪಯೋಗಿಸ್ಬೇಡಿ ಅಂತ ಹೇಳಿದ್ರು, ರೋಹಿಂಗ್ಯಾ ಅನ್ನೋದು ಉಪಯೋಗಿಸ್ಬೇಡಿ ಅಂತ. ನನಗೆ ಯಾಕೆ ಸರ್ ಇದು ಬೇರೆ ಸಿನಿಮಾದಲ್ಲೆಲ್ಲ ಉಪಯೋಗಿಸ್ತಾ ಇರಲ್ಲ? ಇಲ್ಲ, ಅದು ಕಂಪ್ನಿ ಪ್ರೋಟೋಕಾಲ್ ಇದೆ ಅಂತ. ಇಲ್ಲ ಸರ್, ಹೆಂಗಾಗತ್ತೆ? ತುಂಬಾ ಫೈಟ್ ಆಯ್ತು ನಮಗೆ ಅವ್ರಿಗೆ ಆಲ್ಮೋಸ್ಟ್. ನಾನೆಲ್ಲೂ ಪ್ರೆಸ್ಗೆ ಯಾವತ್ತೂ ಹೇಳಿಲ್ಲ, ಇವತ್ತು ನಿಮ್ಮ ಮುಂದೆ ನಾನು ಹೇಳ್ತಾ ಇದ್ದೀನಿ. ಆಮೇಲೆ ಕೊನೆಗೆ ಅದು ಒಂದು 30% ಯೂಸ್ ಮಾಡಿ, 70% ಯೂಸ್ ಮಾಡಿ ಅಂತೆಲ್ಲ ಹೇಳಿದ್ರು. ಸೊ ಇದೊಂದು ಸ್ವಲ್ಪ ವಿಷಾದನೆ ಆಯಿತು ನನಗೆ. ಯಾಕಂದ್ರೆ ನಾವೇನೋ ಒಂದು ರಿಯಲಿಸ್ಟಿಕ್ ಆಗಿ ತೋರ್ಸಕ್ ಹೊರಟಾಗ ನಮ್ಗೊಂದು ಸ್ವಲ್ಪ ನಮ್ಮವರೇ ಬಾರ್ ಹಾಕ್ಬಿಟ್ರೆ ಏನೋ ಅಂತ ಒಂದು ಸ್ವಲ್ಪ ಇದಾಯ್ತು ನಮಗೆ. ಅದನ್ನ ನಿಮ್ ಗಮನಕ್ಕೆ ಒಂದು ತರ್ತಾ ಇದ್ದೀನಿ ನಾನು, ಅದಕ್ಕೋಸ್ಕರ. ಸೊ ಇವತ್ತು ಬಂದು thank you launch ಮಾಡ್ಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು. ಆಮೇಲೆ ಇನ್ನೊಂದು ನನ್ನ ಪರ್ಸನಲ್ ರಿಕ್ವೆಸ್ಟು, ನನ್ನ ಪರ್ಸನಲ್ ಅಂದ್ರೆ ಇಡೀ ಭಾರತದ ಚಿತ್ರರಂಗ ಪರವಾಗಿ ನನ್ನ ರಿಕ್ವೆಸ್ಟ್. ನಮ್ಮ ದೇಶ ಇವತ್ತು ಸಿನಿಮಾ ರಂಗ, ಎಸ್ಪೆಷಲಿ ಭಾರತದ ಸಿನಿಮಾ ರಂಗ ಒಂದು 100,000 ಕೋಟಿ ಲಾಸ್ ಆಗ್ತಾ ಇದೆ. ಯಾಕಂದ್ರೆ ಪೈರಸಿ ತುಂಬಾ ಪ್ರಾಬ್ಲಮ್ ಆಗಿದೆ ನಮ್ಗೆ. ಇವತ್ತು ಸಿನಿಮಾ ಮಾಡ್ತೀವಿ, ನಾಳೆ ಟೆಲಿಗ್ರಾಮ್ ಅಲ್ಲಿ ಬಂದ್ಬಿಡ್ತಾ ಇದೆ. ಅದನ್ನ ತಾವು ದಯವಿಟ್ಟು ಸಂಸದಲ್ಲಿ ಮಾತಾಡಿ ನಮ್ಮ ಸಿನಿಮಾದವ್ರನ್ನ ಒಂದ್ ಸ್ವಲ್ಪ ಸೇವ್ ಮಾಡಿದ್ರೆ ಇನ್ನ ಲಕ್ಷಾಂತರ ಜನಕ್ಕೆ ಕೆಲಸ ಸಿಗುತ್ತೆ. ಇದು ನಿಮ್ ಕೈಲಿ ಆಗುತ್ತೆ ಅಂತ ನಾನು ಭಾವಿಸಿ ತಮ್ಮ ಒಂದು ಮನವಿ ಇದು ನನಗೋಸ್ಕರ, ಅದು ನಮ್ಮ ಚಿತ್ರರಂಗದ ಪರವಾಗಿ. ಅದಕ್ಕೆ ದಯವಿಟ್ಟು ತಮ್ಮ ಗಮನ ತರ್ತಾ ಇದ್ದೀನಿ. We are all blessed to have with you. ತುಂಬಾ thank you very much. ನಾನು ಸೆನ್ಸಾರ್ ಸಿನಿಮಾ ಸೆನ್ಸಾರ್ ಆದಾಗ ನನಗೆ ತುಂಬಾ ಬೇಜಾರಾಯ್ತು. ಯಾಕಂದ್ರೆ ಸೆನ್ಸಾರ್ ಅವರು ಬಾಂಗ್ಲಾದೇಶಿ ಅನ್ನೋ ಪದ ಉಪಯೋಗಿಸ್ಬೇಡಿ ಅಂತ ಹೇಳಿದ್ರು, ರೋಹಿಂಗ್ಯಾ ಅನ್ನೋದು ಉಪಯೋಗಿಸ್ಬೇಡಿ ಇದು. ಅಂದ್ರೆ ಯಾಕೆ ಸರ್ ಇದು ಬೇರೆ ಸಿನಿಮಾದಲ್ಲೆಲ್ಲ ಉಪಯೋಗಿಸ್ತಾ ಇರಲ್ಲ? ಇಲ್ಲ, ಅದು ಕಂಪ್ನಿ ಪ್ರೋಟೋಕಾಲ್ ಇದೆ ಅಂತ. ಇಲ್ಲ ಸರ್, ಅದು ಹೆಂಗಾಗತ್ತೆ? ತುಂಬಾ ಫೈಟ್ ಆಯ್ತು ನಮ್ಗೆ ಅವ್ರಿಗೆ. ಆಲ್ಮೋಸ್ಟ್ ನಾನೆಲ್ಲೂ ಪ್ರೆಸ್ ಯಾವತ್ತೂ ಹೇಳಿಲ್ಲ, ಇವತ್ತು ನಿಮ್ಮ ಮುಂದೆ ನಾನು ಹೇಳ್ತಾ ಇದ್ದೀನಿ. ಆಮೇಲೆ ಕೊನೆಗೆ ಅದು ಒಂದು 30% ಯೂಸ್ ಮಾಡಿ, 70% ಯೂಸ್ ಮಾಡಿ ಅಂತೆಲ್ಲ ಹೇಳಿದ್ರು. ಸೊ ಇದೊಂದು ಸ್ವಲ್ಪ ವಿಷಾದನೆ ಆಯಿತು ನನಗೆ. ಯಾಕಂದ್ರೆ ನಾವೇನೋ ಒಂದು ರಿಯಲಿಸ್ಟಿಕ್ ಆಗಿ ತೋರ್ಸಕ್ ಹೊರಟಾಗ ನಮ್ಗೊಂದ್ ಸ್ವಲ್ಪ ನಮ್ಮವರೇ ಬಾರ್ ಹಾಕ್ಬಿಟ್ರೆ ಏನೋ ಅಂತ ಒಂದ್ ಸ್ವಲ್ಪ ಇದಾಯ್ತು ನಮ್ಗೆ. ಅದನ್ನ ನಿಮ್ ಗಮನಕ್ಕೆ ಒಂದು ತರ್ತಾ ಇದ್ದೀನಿ ನಾನು, ಅದಕ್ಕೋಸ್ಕರ. ಸೊ ಇವತ್ತು ಬಂದು thank you, launch ಮಾಡ್ಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು. ಆಮೇಲೆ ಇನ್ನೊಂದು ನನ್ನ ಪರ್ಸನಲ್ ರಿಕ್ವೆಸ್ಟು, ನನ್ನ ಪರ್ಸನಲ್ ಅಂದ್ರೆ ಇಡೀ ಭಾರತದ ಚಿತ್ರರಂಗ ಪರವಾಗಿ ನನ್ನ ರಿಕ್ವೆಸ್ಟ್. ನಮ್ಮ ದೇಶ ಇವತ್ತು ಸಿನಿಮಾ ರಂಗ, ಎಸ್ಪೆಷಲಿ ಭಾರತದ ಸಿನಿಮಾ ರಂಗ ಒಂದು 100,000 ಕೋಟಿ ಲಾಸ್ ಆಗ್ತಾ ಇದೆ. ಯಾಕಂದ್ರೆ ಪೈರಸಿ ತುಂಬಾ ಪ್ರಾಬ್ಲಮ್ ಆಗಿದೆ ನಮ್ಗೆ. ಇವತ್ತು ಸಿನಿಮಾ ಮಾಡ್ತೀವಿ, ನಾಳೆ ಟೆಲಿಗ್ರಾಮ್ ಅಲ್ಲಿ ಬಂದ್ಬಿಡ್ತಾ ಇದೆ. ಅದನ್ನ ತಾವು ದಯವಿಟ್ಟು ಸಂಸದಲ್ಲಿ ಮಾತಾಡಿ ನಮ್ಮ ಸಿನಿಮಾದವ್ರನ್ನ ಒಂದ್ ಸ್ವಲ್ಪ ಸೇವ್ ಮಾಡಿದ್ರೆ ಇನ್ನ ಲಕ್ಷಾಂತರ ಜನಕ್ಕೆ ಕೆಲಸ ಸಿಗುತ್ತೆ. ಇದು ನಿಮ್ ಕೈಲಿ ಆಗುತ್ತೆ ಅಂತ ನಾನು ಭಾವಿಸಿ ತಮ್ಮ ಒಂದು ಮನವಿ ಇದು ನನಗೋಸ್ಕರ, ಅದು ನಮ್ಮ ಚಿತ್ರರಂಗದ ಪರವಾಗಿ. ಅದಕ್ಕೆ ದಯವಿಟ್ಟು ತಮ್ಮ ಗಮನ ತರ್ತಾ ಇದ್ದೀನಿ. We are all blessed to have with you. ತುಂಬಾ thank you very much.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.